ನಮ್ಮ ಕನ್ನಡದ ಕನ್ನಡತಿ ಅಂತ ಹೇಳ್ಬೋದು ಅಪರ್ಣ ಅವರು ಇವತ್ತು ನಮ್ಮೊಂದಿಗಿಲ್ಲ. ಇದು ಕೇಳಿದರೆ ತುಂಬ ಮನಸ್ಸಿಗೆ ಬೇಸರ ಆಗ್ತಾ ಇದೆ. ಅವರೊಂದಿಗೆ ಒಂದು ಫೋಟೋಗ್ರಫಿ ಕಾರ್ಯಕ್ರಮದಲ್ಲಿ ಅವರೊಂದಿಗಿದ್ದೆ. ಒಂದು ದಿನ ಅವರೊಟ್ಟಿಗೆ ಮಾತನಾಡುವ ಒಂದು ರೀತಿ, ಅವರ ಕನ್ನಡ ಉಚ್ಚಾರ ನನ್ನ ಮನಸ್ಸಿನಲ್ಲಿ ತುಂಬ ಪ್ರಭಾವ ಬೀರಿತು. ಅದು ಹೇಳಲು ಅಸಾಧ್ಯ. ಇವತ್ತು ಅಂದಿಗೂ ಅವರು ಮಾತಾಡಿದ ಆ ಕನ್ನಡದ ರೀತಿ ಶೈಲಿ ನನ್ನ ಮನಸ್ಸಿಗೆ ತುಂಬ ಹಿಡಿಸಿಬಿಟ್ಟಿತು. ಇವತ್ತು ಅವರು ಇಲ್ಲದಿದ್ದ ವಿಷಯವನ್ನು ಕೇಳಿ ತುಂಬ ಮನಸ್ಸಿಗೆ ಬೇಸರ ಆಯಿತು. ಶೇ, ಯಾಕೆ ಹೀಗೆ ಅನ್ನುವ ಒಂದೇ ಒಂದು ಮಾತು ನನ್ನ ಮನಸ್ಸಿನಲ್ಲಿ ಕಾಡ್ತಾ ಇದೆ. ತುಂಬ ಬೇಸರದ ಸಂಗತಿ. ಇವರು ಒಂದು ಕನ್ನಡದ ಉಚ್ಚಾರಣೆ ಎಷ್ಟು ಒಂದು ಅದ್ಭುತವಾಗಿದೆ ಅಂತ ಹೇಳಿದರೆ ಅದು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಸತ್ಯವಾಗಲೂ ರಿಯಲಿ ಮನಸ್ಸಿಗೆ ತುಂಬ ದುಃಖ ಆಗ್ತದೆ, ತಡ್ಕೊಳ್ಳಿಕ್ಕಾಗ್ತಾ ಇಲ್ಲ. I am very very sorry.